Hello everyone, welcome to R K Study Info YouTube channel. So finally ಏಕಲವ್ಯ ಮಾದರಿ ರೆಸಿಡೆನ್ಷಿಯಲ್ ಶಾಲೆಗಳ ನೇಮಕಾತಿ ಹುದ್ದೆಗಳಿಗೆ ಯಾರೆಲ್ಲ ಎಕ್ಸಾಮ್ನ ಬರೆದಿದ್ರಿ, ಸೊ ಒಂದು ಹುದ್ದೆಯ ಕುರಿತು ಅಡಿಷನಲ್ ಲಿಸ್ಟ್ ನ, ಸೆಕೆಂಡ್ ಲಿಸ್ಟ್ ನ ಇವತ್ತು ಅಪ್ಲೋಡ್ ಮಾಡಿದ್ದಾರೆ ತಮ್ಮ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಯಾವ ಹುದ್ದೆಯ ಬಗ್ಗೆ ಈ ಒಂದು ಸೆಕೆಂಡ್ ಲಿಸ್ಟ್ ಅನ್ನ ಬಿಡಲಾಗಿದೆ, because ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಯಾವ್ದಾದ್ರು ಒಂದು ಹುದ್ದೆಯ ಸೆಕೆಂಡ್ ಲಿಸ್ಟ್ ಬಿಟ್ರೆ ಖಂಡಿತವಾಗಿಯೂ ನಮಗೆ ತಿಳಿಸಿ ಅಂತೇಳಿ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನ ನಿಮಗೋಸ್ಕರ ತರ್ತಾ ಇದ್ದೇವೆ. ಸೊ ಯಾರ್ಯಾರ್ದು ಅದರಲ್ಲಿ ನಂಬರ್ ಇದೆ, ಸೊ ನೀವೇನ್ ಮಾಡ್ಬೇಕಾಗತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಬೇಕಾಗತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದರಿಂದ ಮುಂದೆ ಬರುವಂತಹ ಪ್ರತಿಯೊಂದು ಇ ಎಂ ಆರ್ ಎಸ್ ಆಗಿರ್ಬೋದು, ಕೇಂದ್ರ ಸರ್ಕಾರದ ಯಾವುದೇ ಒಂದು ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ವೇಕೆನ್ಸೀಸ್ಗಳ ಎಲ್ಲ ಅಪ್ಡೇಟ್ಗಳು ನಿಮಗೆ ಸಿಗುತ್ತವೆ. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಟೆಲಿಗ್ರಾಮ್ ಆಯ್ತಾ, ನಮ್ಮ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ ಲಿಂಕ್ ಅನ್ನ, ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ. ಓಕೆ ನೋಡಿ, ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಶಾಲೆಗಳ ಹುದ್ದೆಗಳಿಗೆ ಇತ್ತೀಚೆಗೆ ಏನು ಡಿಸೆಂಬರ್ ಮಂತ್ ಅಲ್ಲಿ ಎಕ್ಸಾಮ್ಸ್ಗಳಾಗಿತ್ತು, ಹದಿನಾರನೇ ತಾರೀಕಿನಿಂದ ಹಿಡ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ. ಸೊ ಅದರಲ್ಲಿ ಒಂದು ಒಂದು ಹುದ್ದೆಯ ಬಗ್ಗೆ ಸೆಕೆಂಡ್ ಲಿಸ್ಟ್ ಅಥವಾ ಎಡಿಷನಲ್ ಲಿಸ್ಟ್ ಅನ್ನ ಅವರು ಪ್ರಕಟ ಮಾಡಿದ್ದಾರೆ. ಫಾರ್ the D ವಿಗೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅವರು ಪ್ರಕಟವನ್ನು ಮಾಡಿದ್ದಾರೆ. ಸೊ ಏನಾಗುತ್ತೆ ಅಂತ ಹೇಳೋದಾದ್ರೆ, ತುಂಬಾ ಜನ ಅಭ್ಯರ್ಥಿಗಳು ಕೆಲವೊಂದ್ಸಲ ಆ ಒಂದು ಪೋಸ್ಟ್ಗೆ ಹೋಗೋಕ್ಕಾಗಲ್ಲ ಆಯ್ತಾ, ಅನಾರೋಗ್ಯ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದ ಬಂದಿರುವಂತಹ ಹುದ್ದೆಗೆ ಅವರು ಹೋಗೋಕೆ ಮನಸ್ಸು ಮಾಡೋದಿಲ್ಲ. ಅಂತಹ ಪೋಸ್ಟ್ಗಳನ್ನ ಏನ್ ಮಾಡ್ತಾರೆ, ಸೆಕೆಂಡ್ ಯಾರ್ಯಾರ್ದು ರಿಸಲ್ಟ್ ಚೆನ್ನಾಗಿ ಬಂದಿರುತ್ತೆ ಅಂತಹ ಅಭ್ಯರ್ಥಿಗಳ ಲಿಸ್ಟ್ ಅನ್ನ ಅವರು ಪ್ರಕಟ ಮಾಡ್ತಾರೆ. ಸೊ ಸದ್ಯಕ್ಕೆ ನೋಡ್ತಾ ಇರ್ಬೋದು, ಈ ಒಂದು ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಥವಾ ಜೆ ಎಸ್ ಎ ಅಂತ ಏನ್ ಹೇಳ್ತಾರೆ. ಸೊ ಅದರ ಎಕ್ಸಾಮ್ ಯಾವಾಗಾಗಿತ್ತು, ಹದಿನೇಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು I think ಸಂಜೆ ಅವರ ಒಂದು ಎಕ್ಸಾಮಿನೇಷನ್ ಆಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕನೇ ಜನವರಿಗೆ ಏನ್ ಮಾಡಿದ್ರು, ಫಲಿತಾಂಶವನ್ನ ಅಥವಾ ರಿಸಲ್ಟ್ ಅನ್ನ ಬಿಡುಗಡೆ ಮಾಡಿದ್ರು. ಎರಡು ಸಾವಿರದ ಆರುನೂರ ಎಪ್ಪತ್ತೆಂಟು ಕ್ಯಾಂಡಿಡೇಟ್ಗಳ ಒಂದು ಶಾರ್ಟ್ ಲಿಸ್ಟ್ ಆಗಿದ್ರು. ಯಾವುದಕ್ಕೆ, ಈ ಸ್ಕಿಲ್ ಟೆಸ್ಟ್ಗೆ. ಸರಿನಾ? ಸ್ಕಿಲ್ ಟೆಸ್ಟ್ ಅಂತಂದ್ರೇನು, ಆ ಫೀಲ್ಡ್ ನ ಬಗ್ಗೆ ನಿಮಗೆ ಏನ್ ಮಾಡ್ತಾರೆ, ನಾಲೆಜ್ ಅನ್ನ ಚೆಕ್ ಮಾಡ್ತಾರೆ. ಕೆಲವೊಂದು ಕೆಲಸಗಳನ್ನ ಕೊಡ್ತಾರೆ ಅಥವಾ ಏನಾದ್ರೂ ಕೊಡ್ಬೋದು ಅವರು ಆ ಒಂದು ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ಗೆ ಸಂಬಂಧಪಟ್ಟಂಗೆ. ಸೊ ಏನು ಲಿಸ್ಟ್ ನ ಬಿಟ್ಟಿದ್ರು ಎರಡ್ ಸಾವಿರದ ಆರುನೂರ ಎಪ್ಪತ್ತೆಂಟು ಮಂದಿಯನ್ನ. ಸೊ ಅದಕ್ಕೆ ಅಡಿಷನಲ್ ಆಗಿ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, in continuation to the same list additional ತೊಂಬತ್ತು candidate provisionally short listed again ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಎರಡ್ ಸಾವಿರದ ಆರುನೂರ ಎಪ್ಪತ್ತೆಂಟಕ್ಕೆ ಪ್ಲಸ್ ಆಗಿ ಇನ್ನೂ ತೊಂಬತ್ತು ಜನ ಅಭ್ಯರ್ಥಿಗಳನ್ನ ನಾವೇನ್ ಮಾಡ್ತಾ ಇದ್ದೇವೆ, ಸ್ಕಿಲ್ ಟೆಸ್ಟ್ಗೆ ನಾವು ರಿಸಲ್ಟ್ ಅನ್ನ ಅಪ್ಲೋಡ್ ಮಾಡಿದ್ದೇವೆ ಅನಕ್ಷರ್ ಎದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಇದು ಅನಕ್ಷರ್ ಎ ಇದು, ಸರಿನಾ? ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ನಿಮ್ಮ ನಂಬರ್ ಇತ್ತು ಅಂದ್ರೆ, ನಿಮ್ಮ ಒಂದು ರೋಲ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ, ಸೊ ನೀವೇನ್ ಮಾಡ್ಬೇಕಾಗತ್ತೆ, ಅವರು ಈ ಒಂದು ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಯಾರ್ಯಾರ್ದು ನೋಡಿ ಇದರಲ್ಲಿ ನಂಬರ್ಗಳು ಇದಾವಲ್ವಾ, ಸೊ ಅಂತಹ ಅಭ್ಯರ್ಥಿಗಳು ಏನ್ ಮಾಡಿ ಯಾವ ಡೇಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಬೇಕು ಅಂತ ಹೇಳೋದಾದ್ರೆ ನೋಡಿ ಇಲ್ಲಿ ಬಹಳ ಪ್ರ- ಪ್ರಮುಖವಾಗಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. The candidate shall be note ಯಾರ್ಯಾರ್ದು ನೋಡಿ candidate short listed list will be allowed to appear for the skill test. So ಇದರಲ್ಲಿ ಯಾರ್ಯಾರ್ದು ನಂಬರ್ ಇದೆ ಅಂತಹ ಅಭ್ಯರ್ಥಿಗಳು ಸ್ಕಿಲ್ ಟೆಸ್ಟ್ ಅಂತ ಮಾಡ್ತಾರೆ, ಒಂದು ಕೌಶಲ್ಯ ಪರೀಕ್ಷೆ ಅಂತ ಮಾಡ್ತಾರೆ. ಆ ಕೌಶಲ್ಯ ಪರೀಕ್ಷೆಗೆ ಕಡ್ಡಾಯವಾಗಿ ನೀವು ಅಟೆಂಡ್ ಆದ್ರೆ ಮಾತ್ರ ನಿಮ್ಮ ಮುಂದಿನ ಒಂದು ಜಾಬ್ ಕನ್ಫರ್ಮ್ ಆಗುತ್ತೆ ನೋಡಿ. ಹಾಗಾಗಿ ಆ, ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಅಪ್ಲಿಕೇಶನ್ ಸಲ್ಲಿಸುವಾಗ ಏನೇನು ಡಾಕ್ಯುಮೆಂಟ್ಗಳನ್ನ ಕೊಟ್ಟಿದ್ರಿ ಅಥವಾ ಹೇಳಿದ್ರಿ, ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, what ever. So ಅದೆಲ್ಲ ಒರಿಜಿನಲ್ ನೀವು ರೆಡಿ ಇಟ್ಕೋಬೇಕಾಗತ್ತೆ, ಕ್ಯಾಸ್ಟ್, ಇನ್ಕಮ್ ಪ್ರತಿಯೊಂದು. ಹಾಗೆಯೇ ಎಲಿಜಿಬಿಲಿಟಿ ಫುಲ್ಫಿಲ್ಮೆಂಟ್ ಆದ್ರೆ ಮಾತ್ರ ಏನಾಗ್ತೆ, ನಿಮ್ಮನ್ನ ಮುಂದಿನ ಒಂದು ನೇಮಕಾತಿಗೆ ಪರಿಗಣಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಎಲ್ಲಿಗೆ ಹೋಗ್ಬೇಕು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಂತ ಹೇಳೋದಾದ್ರೆ ನೋಡಿ, the short listed candidate will be notified shortly ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಯಾರ್ಯಾರ್ದು ನಂಬರ್ಗಳಿದಾವೆ, ರಿಜಿಸ್ಟರ್ ನಂಬರ್ಗಳಿದಾವೆ, ಸ್ವಂತಹ ಅಭ್ಯರ್ಥಿಗಳು ಎಲ್ಲಿಗೆ ಹೋಗ್ಬೇಕು, that means ಯಾವ ಆಫೀಸಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸ್ಬೇಕು, ಅವೆಲ್ಲವನ್ನ ಆ, ಅವರ ವೆಬ್ಸೈಟ್ ಏನಿದೆ ನೋಡಿ, ಈ ಒಂದು ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡ್ತೇವೆ ಅಂತೇಳಿ ಅವರು ಹೇಳಿದ್ದಾರೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಡೇಟ್ ಇರ್ಬೋದು, ಟೈಮ್ ಇರ್ಬೋದು, ವೆನ್ಯೂ ಸ್ಥಳ ಇರ್ಬೋದು, ಸ್ಕಿಲ್ ಟೆಸ್ಟ್ಗೆ ಅದನ್ನ ನಿಮಗೆ ತಿಳಿಸ್ತಾರೆ. ಹಾಗಾಗಿ ಆ, ಈ ಯಾರ್ಯಾರು ಈ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅಲ್ಲಿ ಹೆಸರು ಬಂದಿದೆ, ಸಾರಿ ರಿಜಿಸ್ಟರ್ ನಂಬರ್ ಬಂದಿದೆ, ರೋಲ್ ನಂಬರ್ ಬಂದಿದೆ, ಸೊ ನೀವೆಲ್ಲ ಏನ್ ಮಾಡ್ಬೇಕಂತೆ, regularly check their email I Ds. ನಿಮ್ಮ ಇಮೇಲ್ I ಡಿಗೆ ಏನ್ ಮಾಡ್ತಾರೆ ಅವರು, ಒಂದು ಇಮೇಲ್ನ ಹಾಕ್ತಾರೆ, ನೀವು ಈ ಡೇಟ್ಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿ. ಅದ್ರ ಜೊತೆ ಜೊತೆಗೇನೆ ವೆಬ್ಸೈಟ್ನ ನೋಡ್ತಾ ಇರಿ ಅಂತೇಳಿ ಹೇಳಿದ್ದಾರೆ, ಸರಿನಾ? Any further updates. So ಹಾಗಾಗಿ ಇದರಲ್ಲಿ ಯಾರ್ಯಾರ್ದು ಹೆಸರು ಬಂದಿದೆ ಅವರಿಗೆಲ್ಲ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಹಾಗೇನೆ ಮುಂದೆ ಸರ್ ಈ ಉಳಿದ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಲೀಸ್ಟ್ ಅನ್ನು ಬಿಡ್ತಾರಾ ಅಂತ ಕೇಳೋದಾದ್ರೆ ಖಂಡಿತವಾಗಿಯೂ, ಸರಿನಾ? ತುಂಬಾ ಸಲ ನೇಮಕಾತಿಗಳಲ್ಲಿ ಏನಾಗುತ್ತೆ, ಆ, ಬೇರೆ ಬೇರೆ ಕಾರಣಗಳಿಂದ ಅಭ್ಯರ್ಥಿಗಳು ಈ ಜಾಬಿಗೆ ಎಲ್ಲ ಬರೋದಿಲ್ಲ, ಸರಿನಾ? ಬೇರೆ ಬೇರೆ ರೀಸನ್ಸ್ಗಳಿರ್ತವೆ. ನಾವು ಆ ವಿಡಿಯೋ ಆದ ಆರಂಭದಲ್ಲಿ ಹೇಳಿದ ಹಾಗೆ ಅವರು ಬೇರೆ ಬೇರೆ ಕಡೆ ಎಲ್ಲಾದ್ರೂ ಜಾಬ್ ಆಗಿರ್ಬೋದು, ಅಥವಾ ಅನಾರೋಗ್ಯದ ಕಾರಣಗಳಿಂದ, ಅಥವಾ ಸ್ಥಳ ದೂರ ಇದೆ ಅಂತ ಹೇಳಿ ಕೆಲವೊಬ್ರು ಅಟೆಂಡ್ ಆಗಲ್ಲ ಅಥವಾ ಬರೋದಿಲ್ಲ. ಸೊ ಹೀಗಾಗಿ ಏನ್ ಮಾಡ್ತಾರೆ, ಈ ಹುದ್ದೆಗಳು ಹಾಗೆ ಉಳ್ಕೊಳ್ತವೆ. ಸೊ ಹಾಗಾಗಿ ನೆಕ್ಸ್ಟ್ ಲಿಸ್ಟ್ ನ ಅವ್ರು ಬಿಡ್ತಾ ಹೋಗ್ತಾರೆ. ಸದ್ಯಕ್ಕೆ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ನ ಒಂದು ನೇಮಕಾತಿಯ ಲಿಸ್ಟ್ ನ ಬಿಟ್ಟಿದ್ದಾರೆ. ಈ ಕಾಪಿಯನ್ನ ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ಸಹ ಹಾಕಿರ್ತೇವೆ. ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ ಅಂತ ಹೇಳ್ತಾ, ಮುಂದೆ ಯಾವುದೇ ಒಂದು ಹುದ್ದೆಯ ಲಿಸ್ಟ್ ಅನ್ನ ಬಿಡ್ಲಿ, ಖಂಡಿತವಾಗಿಯೂ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ, thank you for listening. God bless you all.